ಅಲ್ವಲ್ಲ ಗಂಗಣ್ಣ, ಇವನು ಜಯಣ್ಣನೂ ಬರ್ತೀನಂತ ಹೇಳಿದ್ದವನು ಗೊಬ್ಬರ ಚೆಲ್ಲಕ್ಕೆ ಯಾಕೆ ಅವನು ಬರ್ಲಿಲ್ಲ? ನೀನು ಒಬ್ನೇ ಬಂದಿಯಲ್ಲೋ? ಅಲ್ಲ, ನಿನಗೆ ಹೇಳಿದ್ದೆ ತಾನೇ ನಾನು, ಅವನಿಗೂ ಜೊತೆಗೆ ಕರ್ಕೊಂಬಾರ್ಲ ಅಂತ ಹೇಳಿದೀನಿ, ಯಾಕೆ ಬಿಟ್ಟು ಬಂದ ಅವನಿಗೆ? ಅವನು ಬೇರೆಗೆ ಅಲ್ಲಿ ಇಲ್ಲಿ ಕೆಲ್ಸಕ್ಕೆ ಹೋಗ್ಬಿಡ್ತಾನ ಕಣ ಮಾರಾಯ, ನೀನ್ ಕರ್ಕೊಂಬರ್ಬೇಕಿತ್ತು ಜೊತೆಗೆ ಹಾಕೊಂಡು. ಯಾಕ ಈಟತ್ತಾದ್ರೂ ಬರ್ಲೇ ಇಲ್ಲ? ಸಾಮಾನ್ಯಕ್ಕೆ ಬರೋದ್ ಕಾಣೆ ಕಣಪ್ಪ ಹಂಗಾರೆ, ಎಲ್ಲಾರ ಬೇರೆ ಹತ್ರ ಎಲ್ಲ ಕೆಲ್ಸಕ್ಕೆ ಹೋಗ್ಬಿಟ್ಟ ನೀವತ್ತಂಗಾರೆ. ಹೋದ್ರೆ ಹೋಗ್ತಾನ ಸುಮ್ನಿರಣ, ಎಷ್ಟಂತ ಅವನಿಗೆ ಕರಿಯೋದು ಹೇಳು. ನಿನ್ನೆ ಹೋಗ್ಬೇಕಾದ್ರೆ ಇಲ್ಲಿ ಕೆಲಸ ಮುಗಿಸ್ಕೊಂಡು ಹೋಗ್ತಿದ್ನಲ್ಲ, ಅವಾಗ ಹೇಳಿ ಹೋಗಿದ್ದೀನಿ ನಾನು. ಎಲ್ಲ ರಾಮಣ್ಣನೂ ಹೇಳ್ತು ಕಂಡ್ಲ ಗೊಬ್ಬರ ಚೆಲ್ಲಕ್ ನಾಳೆ ರಂಗಜಾರ್ ಗೊಬ್ಬರ ಚೆಲ್ಲಕ್ಕೆ ಅವಾಗ ನಾನು ಬರ್ತಿದ್ದೀನಿ, ಮೂರ್ ಜನನು ಹೋಗ್ಬಿಟ್ಟತ್ಲಕ್ ಚಲ್ ಬಂದ್ಬಿಡೋಣತ್ಲಾಗಿ ಕೆಲಸ ಮುಗಿದ್ಬಿಡುತ್ತೆ ನಾಳೆ ಒಂದ್ ದಿವಸ ಅಂತ ಹೇಳಿದೀನಿ. ಹ್ಞೂ ಕಣಣ್ಣ ಸರಿ ಆಯ್ತು ಅಂತ ಹೇಳಿದ. ನಾನು ಒಂದ್ ಮಾತು ಹೇಳ್ದ ಅವನು. ನಾನು ಅತ್ಲಾಗ ಇನ್ನೇನು ಬೆಳಿಗ್ಗೆ ಬಂದ್ಬಿಡಪ್ಪ, ಎದ್ದಡ್ಕೆಲ್ಲ ಬಂದ್ಬಿಡತ್ಲಾಗಿ ಬಿಸ್ಲತ್ತಿರೆ ಜಾಸ್ತಿ ಕೆಲಸ ಮಾಡೋಕ್ಕಾಗಲ್ಲ, ಬೇಗ ಅತ್ಲ ಮುಗಿಸ್ಕೊಂಬರೋಣ ಅಂತ ಹೇಳಿ ಹೋಗಿದ್ದೆ. ಯಾಕ ಬರ್ಲೇ ಇಲ್ಲಪ್ಪ ಈಟತ್ತಾದ್ರೂ. ಅವನ್ಗೊಂಥರ ದಿಮಾಗ್ ಬಂದ್ಬಿಟ್ಟೈತ್ ಕಣ್ ಹೇಳ ಅವನಿಗೆ, ಬರ್ತಾ ಬರ್ತಾ ಯಾಕ ದುರಾಂಕಾರ ನನ್ನ ಮಗ ಆಗ್ಬಿಟ್ಟ ಅವನು. ಓಕೆ ಕಣ್ಲ ಗಂಗಣ್ಣ, ನಿನ್ಗೆ ಹೇಳಿದ್ ನಾನು, ಸುಮ್ಮನೆ ಹೇಳ್ಬೇಡ ಕಣಪ್ಪ ಅವನಿಗೆ. ಮಂತಾವ ಹೋಗಿ ಒಂದ್ ಹೆಜ್ಜೆ ಜೊತೆಗೆ ಕರ್ಕೊಂಬ, ಒಂದ್ ಕಾಲ್ ಗಂಟೆ ಲೇಟ್ ಆದ್ರೂ ಪರವಾಗಿಲ್ಲ ಅಂತ ಹೇಳಿದೀನಿ. ಇವಾಗ ನೋಡು, ಯಾರು ಬಂದ್ರು ಕರಿಯಕ್ಕೆ ಆ ಟೈಮಿಗೆ ಅವನು ಒಳ್ಳೆ ಟೈಮಿಗೆ ಯಾರು ಬಂದು ಕರ್ಕೊಂಡು ಹೋಗ್ತಾರ ಅಲ್ಲಿ ಹೊಲ್ಟ್ ಬಿಡ್ತಾನ ಕಣ ಮರ ಅವನು. ನೋಡಿ ಇವಾಗ ಎಂತ ಕೆಲಸ ಆಗೋಯ್ತು. ಅವ್ನು ಬಂದಿದ್ರೆ ಅತ್ಲಾಗ ಇವತ್ತು ಮುಗಿಸ್ಕೊಂಡು ಹೋಗ್ಬಿಡ್ತಿದ್ದು. ಒಂಚೂರು ಉಳ್ಕೊಂಬಿಟ್ರು ತಿರ್ಗಾ ನಾಳೆ ಇವ್ರಿಗೇನೆ ಇಲ್ಲೇ ಬಂದ್ಬಿಟ್ಟು ಕೆಲಸ ಮಾಡಿ ಹೋಗ್ಬೇಕು ನಾವು. ಏನಪ್ಪ ಮಾಡೋದು ಇವಾಗ? ನೋಡಂತಡಿ, ಎಷ್ಟಾಗುತ್ತೋ ಅಷ್ಟು ಬಿರ್ಬಿರ್ನೆ ಮಾಡತ್ಲಾಗ ಮುಗಿಸ್ಬಿಡೋಣ ಇವತ್ತು ಆದಷ್ಟು. ನಾವಿಬ್ರೇ ಇದೀವಿ, ಮಾಡೋಣ ತಾಳೋಣ, ಇನ್ನೆಷ್ಟೈತೆ ಏನ್ ಆ ಕಡೆ ಒಂದ್ ಎರಡು ಲೋಡ್ ಇರ್ಬೇಕು, ಇದೊಂದ್ ಎರಡು ಲೋಡು, ಮುಗಿಸ್ಬಿಡೋಣಂತೆ ತಾ. ಅದು ಅದೆಷ್ಟೊತ್ತಾಗುತ್ತಂತ ಹಿಂಗ ಆಡ್ತಿದ್ಯಾ ನೀನು? ಕಣೋ, ಚಲ್ಲದೇನೋ ಚಲ್ಬೋದು, ನಾವಿಬ್ರಾಳದೇನೋ ಮುಗಿಸ್ಬಿಡ್ಬೋದು ಸಂಜೆವರೆಗೂ ಮಾಡಿರೆ. ಏನಂದ್ರೆ ಇವಾಗ ಹಿಂಸೆ ಆಗ್ತಿರೋದು ಒಂದೇ, ಮಳೆ ಏನಾದ್ರೂ ಮಧ್ಯಾಹ್ನಕ್ಕೆ ಸುರಿದ್ ಬಿಟ್ರೆ ನಮ್ ಕೆಲಸ ಎಲ್ಲ ಕೈ ಎಡವಟ್ಟಾಗ್ಬಿಡುತ್ತೆ. ಅದೇ ಕೇಳ್ತಿರತ್ಲಾಗ ಬೇಗ ಮುಗಿಸ್ ಹೋಗ್ಬಿಡೋಣ ಅಂತ. ಮಳೆ ಬರಿಲ್ಲ ಅಂದ್ರೆ ಹೆಂಗ ಮಾಡ್ಬಿಡ್ಬೋದು, ಮಳೆ ಬಂತಂದ್ರೆ ಇನ್ಯಾವಾಗಪ್ಪ, ಇನ್ನೇ ನಾಳೆನೇನೆ ನಾವು ಚೆಲ್ಲಕ್ಕಾಗೋದು, ಅದು ಕೇಳ್ತಿರೋದಷ್ಟೇ. ಒಂದ್ ಕೆಲಸ ಮಾಡುವ, ಇನ್ನೇನ್ ಇವಾಗ ತಿಂಡಿ ತಿನ್ಕೊಂಡ್ಬಿಟ್ಟು ರಪ ರಪರ ಮಾಡ್ಬಿಡಂತ, ಅದೆಷ್ಟೊತ್ತಾಗುತ್ತಂತ. ನಾನು ನೀನ್ ಗುದ್ಲಿಲೆಲ್ಲ ತುಂಬ್ಕೊಡು, ನಾನು ಚೆಲ್ಬಿಡ್ತೀನಿ ಬೇಗ ಬೇಗ. ನೋಡೋಣ, ನಮ್ಮ ಪ್ರಯತ್ನ ನಾವು ಮಾಡ್ಬಿಡೋಣ. ಮಳೆ ಬರೋ ಅಷ್ಟೊತ್ತಿಗೆ ಇನ್ನೇನ್ ಬರೋದಂತೂ ಇವತ್ತಂತೂ ಖಚಿತ ಬಿಡು. ಈ ಕಾವು ಬರ್ತಿರೋದಕ್ಕೆ ಗೊತ್ತಾಗ್ಬಿಡುತ್ತೆ, ಬಿಸ್ಲಿಗೂ ಕಾವಿಗೆ ಗೊತ್ತಾಗುತ್ತೆ ಮಳೆ ಅಂತೂ ಗ್ಯಾರಂಟಿ ಇವತ್ತು ಬರೋದು. ನೋಡಲಿ, ಅಲ್ಲೇ ಮಾಡ ಆಗ್ತಾ ಬರ್ತಾ ಇದ್ ಬೇರೆ. ನೋಡಂತಾಳಪ್ಪ ಅದ್ ಹೆಂಗ್ ಹೆಂಗಾಗುತ್ತೆ, ನಮ್ಮ ಪ್ರಯತ್ನ ನಾವು ಮಾಡೋಣ. ಹಂಗೇನಾರು ಆದ್ರೆ ಬೆಳಿಗ್ಗೆ ಹೊತ್ತು ಉಳ್ಕೊಂಬಿಟ್ರೆ ಬೆಳಿಗ್ಗೆ ಹೊತ್ತು ಬೆಳಗಿನ ಜಾವ ಬೇಗ ಬಂದ್ಬಿಟ್ಟು ಒಂದ್ ಸ್ವಲ್ಪ ಚೆಲ್ ಹೋಗ್ಬಿಡೋಣಂತೆ, ಇನ್ನೇನ್ ಮಾಡಕ್ಕಾಗುತ್ತೆ ಹೇಳು. ಕಣ ಆಯ್ತು ಗಂಗಣ್ಣ, ನಾನು ತುಂಬ್ಕೊಡ್ತೀನಿ ಬಿರ್ಬಿರ್ನೆ, ಒಂದ್ ಸ್ವಲ್ಪ ಚೆಲ್ಕೊಂಬಂದ್ಬಿಡಪ್ಪ ಬೇಗ ಬೇಗ. ಏನಕ್ಕೆ ಅರ್ಜೆಂಟ್ ಮಾಡ್ತೀನಿ ಅಂದ್ರೆ ಗಂಗಣ್ಣ, ಗೌಡ್ರದ್ ಬೇರೆ ಅಡಿಕೆ ಸಸಿ ಬೇರೆ ನೆಟ್ಕೊಡ್ತೀನಿ ಹಾಕ್ಕೊಡ್ತೀನಿ ಅಂತ ಬೇರೆ ಒಪ್ಕೊಂಡಿದ್ ನಾನು. ಇವತ್ತೇನೆ ಹೋಗ್ಬೇಕಿತ್ ಕಣ ಮಾರಾಯ. ತಿರ್ಗಾ ಇವಾಗ ನಾಳೆ ಹೋಗ್ಲಿಲ್ಲ ಅಂದ್ರೆ ಏನಿಲ್ಲ, ಗೌಡ್ರು ಭಾಳ ಬೇಜಾರ್ ಮಾಡ್ಕೊಳ್ತಾರೆ, ಇಲ್ಲ ಸುಮ್ನೆ ಬೇರೆಯವ್ರಿಗೆ ಯಾರಿಗಾರ ಕರೆದ್ ಬಿಡ್ತಾರೆ. ಅದು ಕೇಳ್ತಿರೋದು ಏನಂದ್ರೆ ನಮ್ಗೆ ಎಲ್ಲದನ್ನು ಸಸಿಗಳೆಲ್ಲ ಚೆನ್ನಾಗಿ ಹಾಕ್ಕೊಡ್ತಾರಂತ ಒಂದ್ ನಂಬಿಕೆ ಮೇಲೆ ಕರೆದಾರೆ. ಈಗ ಆ ನಂಬಿಕೆ ಉಳಿಸ್ಕೋಬೇಕಲ್ವಾ ನಾವು, ಅದು ಕೇಳ್ತಿರೋದಷ್ಟೇ. ಅತ್ಲಾಗಿ ಇವತ್ತು ಮುಗಿಸ್ಬಿಟ್ಟು ಅತ್ಲಾಗಿ ನಾಳೆ ಹೋಗ್ಬಿಡೋಣ, ಎಷ್ಟೊತ್ತಾಗ್ಲಿ ನಾಳೆ ಹೋಗ್ಬಿಟ್ಟು ಅಡಿಕೆ ಸಸಿಗಳನ್ನ ನೆಟ್ ಕೊಡ್ಲೇಬೇಕು ನಾವು. ಅದಕ್ಕೆ ನಿನಗೆ ಹೇಳ್ತಿರೋದು ಅಷ್ಟೇ, ಅರ್ಜೆಂಟಾಗಿ ಮಾಡೋಣಪ್ಪ ಅಂತ.
ನೋಡ್ದೇಂದ್ರಪ್ಪ, ನೋಡ್ರಿ ಇವ್ ನಮ್ ರಾಮಣ್ಣ ಮಾಡಿರ ಎಂತ ಕೆಲಸ ಮಾಡಿದಾನಂತ. ಅಲ್ಲೇ ಒಂದು ವಾರದ ಮುಂಚೆನೆ ಹೇಳಿದೀನಿ ನಾನು, ಬಂದ್ಬಿಟ್ಟು ಒಂದ್ ಸ್ವಲ್ಪ ತೆಂಗಿನ ಸಸಿಗಳು ಮತ್ತೆ ಅಡಿಕೆ ಸಸಿಗಳೆಲ್ಲ ಇದಾವ್ ಕಂಡ್ಲ ಪಾಪ ಹಾಕೊಡ್ಬೇಕು ಅಂತ ಹೇಳಿದೀನಿ. ಹ್ಞೂ ಕಣ್ರಿ ಗೌಡ್ರೆ ಅಂತ ಒಪ್ಕೊಂಡು ನೋಡ್ರಿ ಇವತ್ತು ಬಂದ್ಬಿಟ್ಟು ಅಲ್ಲೇ ಇವನು ನಮ್ ರಂಗಪ್ಪಾರ್ದು ಗೊಬ್ಬರ ಚಲ್ಕೊಂಡು ನಿಂತಾನ ನೀವನು ಲೆಕ್ಕ ಹಾಕು. ಲೇ ಪಾಪ, ಲೇ ರಾಮಣ್ಣ, ಇದ್ಯಾಕಲ್ಲ ಇಂಥ ಕೆಲಸ ಮಾಡ್ದೆ ನೀನು ಇವತ್ತು? ನಾನು ಇನ್ನೇನ್ ನಮ್ ರಾಮಣ್ಣ ಬರ್ತಾನಲ್ಲ ಹೇಳಿದ ಮಾತಿಗೆ ತಪ್ಪಲ್ಲ ಇನ್ನೇನಂತ ನಾನು ನಮ್ಮ ಹೆಂಗಸ್ರಿಗೆ ಹೇಳ್ಬಿಟ್ಟು ತಿಂಡಿ ಗಿಂಡಿ ಎಲ್ಲ ರೆಡಿ ಮಾಡ್ಕೊಂಡು ನಾನಿದ್ದೀನಿ, ಇವಾಗ ಬರ್ತಾನ ಅವಾಗ ಬರ್ತಾನಂತ. ನೀನ್ ನೋಡಿರಿ ಇಂಥ ಕೆಲಸ ಇಲ್ಲ ಪಾಪ ಮಾಡೋದು. ಹೋ ಹೋಗತ್ಲಾಗಿ ಅಲ್ಲೇ ಗೌಡ್ರು ನಾನು ಹೇಳ್ಕೊಂಡಂಗೇನೆ ಹುಡ್ಕಂಡೆ ಬಂದ್ಬಿಟ್ರ ಅತ್ಲಾಗ ತೋಟದ ಹತ್ರ. ಇವಾಗ ಏನ್ ಹೇಳದಿ ಗೌಡ್ರಿಗೆ? ಗೌಡ್ರೆ ಬೇಜಾರ್ ಮಾಡ್ಕೊಬೇಡ್ರಿ, ಸುಮ್ನಿರ್ರಿ ಗೌಡ್ರೆ ನೀವು. ಅದ್ಯಾಕೆ ಹಿಂಗ್ ಬೇಜಾರ್ ಮಾಡ್ಕೊಳ್ತೀರಾ? ಏನ್ ಮಾಡೋಣ ಹೇಳ್ರಿ. ನನ್ಗೂ ಪುರ್ಸತ್ತಿಲ್ಲ ಕಣ್ರಿ ಗೌಡ್ರೆ. ಅಲ್ಲೇ ನಮ್ ರಂಗಜ್ಜ ಅವ್ರದ್ದು ಗೊಬ್ಬರ ಎಲೆ 2-3 ದಿವಸದಿಂದ ಚೆಲ್ತಿದೀನಿ. ಅಲ್ಲೇ ಇವತ್ತಿನ್ನೇನು ಮುಗ್ದೇ ಹೋಗ್ಬಿಡುತ್ತೆ ಕಣ್ರಿ ಗೌಡ್ರೆ ಅತ್ಲಾಗಿ. ಇವತ್ತು 2 ಗಂಟೆ ಅಷ್ಟೊತ್ತಿಗೆ ಮುಗ್ದು ಬಿಡುತ್ತೆ. ನಾಳೆಯಿಂದ ನಿಮ್ದಕ್ ಬರೋಣಂತ ಸುಮ್ನಾದೆ ಅತ್ಲಾಗಿ. ಇವಾಗ ಇವತ್ತು ನಿಮ್ದಕ್ ಬಂದಿದ್ರೆ ಇವ್ರದ್ದು ಅರ್ಧಂಬರ್ಧ ಕೆಲಸ ಉಳ್ಕೊಂಡ್ಬಿಡೋದು, ನಿಮ್ದು ಅರ್ಧಂಬರ್ಧ ಆಗೋದು. ಅದಕ್ಕೆ ಅತ್ಲಾಗಿ ಇವತ್ತು ಇವ್ರದ್ದು ಮುಗಿಸ್ಬಿಟ್ರೆ ನಾಳೆಯಿಂದ ನಿಮ್ದಕ್ಕೆ ಕಂಟಿನ್ಯೂಸ್ ಆಗಿ ಬರ್ಬೋದಲ್ಲ, ಅದಕ್ಕೋಸ್ಕರ ಅತ್ಲಾಗಿ ಸುಮ್ನಾದೆ ಕಣ್ರಿ ಗೌಡ್ರೆ, ಬೇಜಾರ್ ಮಾಡ್ಕೋಬೇಡ್ರಿ. ನೋಡ್ರಿ ಗೌಡ್ರೆ, ನಾಳೆಯಿಂದ ಅಂತೂ ನೀವು ಕರೀರಿ ಬಿಡ್ರಿ. ನಾಳೆ ಬೆಳಿಗ್ಗೆ ಬರ್ತಾ ಬರ್ತಾನೆ ನಾನು ಬಂದ್ಬಿಟ್ಟು ಅದೇನ್ ನನ್ನ ಕೆಲಸ ಮುಗಿಸ್ಬಿಡ್ತೀನಿ, ನೀನೇ ತಲೆ ಕೆಡಿಸ್ಕೊಬೇಡ್ರಿ. ಇವಾಗ ಸುಮ್ನಿರ್ರಿ ಒಂದ್ ಸ್ವಲ್ಪ, ಹಿಂಗೆಲ್ಲ ಬೈಬೇಡ್ರಿ ನೀವು, ಬೇಜಾರ್ ಮಾಡ್ಕೋಬೇಡ್ರಿ. ಹೌದಲ್ಲ ಲೇ ರಾಮಣ್ಣ, ಹಂಗಲ್ ಕಣಲ್ಲ ನನಗೆ ಬೇಜಾರಾಗಿದ್ದು ನಿನ್ ಮೇಲೆ. ಇನ್ನೂ ಒಂದ್ ದಿವಸ ತಡವಾಗೆ ಬಾ, ಬೇಡ ಅನ್ನಂಗಿಲ್ಲ. ನಿನ್ನೆ ಒಂದ್ ಮಾತು ಹೇಳ್ಬೇಕಿತ್ತಾನೆ ನಾನು, ಇಲ್ಲ ಕಣ್ರಿ ಗೌಡ್ರೆ ನಾಳೆ ಬರಕ್ಕಾಗಲ್ಲ, ಹಿಂಗಿಂಗೆ ರಂಗಜಾರ್ದು ಗೊಬ್ಬರ ಚಲಕ್ ಹೋಗ್ತಿದ್ದೀನಿ ತೋಟಕ್ಕೆ ಅಂತ ಒಂದ್ ಮಾತು ಹೇಳಿದ್ರೆ ನಾನು ಸುಮ್ನಾರ ಆಗ್ತಿದ್ದೆ. ನೋಡ ಇವಾಗ 2-3 ಜನಕ್ಕೆ ನಾನು ತಿಂಡಿನೂ ಮಾಡ್ತಿದ್ದೀನಿ, ಆ ತಿಂಡಿನೂ ಅಧ್ವಾನ ಆಗ್ಬಿಡುತ್ತೆ. ಹಿಂಗೆಲ್ಲ ಮಾಡ್ಬಿಟ್ರೆ ಸರಿ ಆಗುತ್ತೇನಪ್ಪ ನೀನು? ನೀನೇ ಹೇಳು. ಒಂದ್ ಮಾತು ಹೇಳ್ಬಿಟ್ಟಿದ್ರೆ ನನಗೆ ನಾನು ಆರಾಮಾಗಿ ಇರ್ತೀನಲ್ಲ. ನಮ್ಮ ಹೆಂಗಸ್ರು ಇವಾಗ ಬೈತಾರೆ, ತಗೊಂಡೋಗ ಅವ್ರಿಗೆ ತಿಂಡಿ ತಿನ್ನಿಸ್ಬಾ ತಗ ಅಂತ ಬೈತ್ ಕಳಿಸ್ತಾಳ್ ತಡ್ರಿ. ಇವಾಗ ನನ್ಗೇನಿಲ್ಲ, ನಿನ್ ಮೇಲೆನೇ ನಾನು ದೂರದು. ನಾಳೆ ಬರ್ತಾಳಲ್ಲ ಮಕ್ಕುಗಿತಾಳ್ ತಡಿ, ಅವಾಗ ಉಗಿಸ್ಕೊಡುವಂತೆ ನೀನು. ಇರ್ಲಿ ಸುಮ್ನಿರ್ರಿ ಗೌಡ್ರೆ, ಏನು ಆಗಲ್ಲ, ಸುಮ್ನಿರ್ರಿ. ಇವತ್ತೊಂದ್ ದಿವಸ ಏನು ಅಡ್ಜಸ್ಟ್ ಮಾಡ್ಕೊಳ್ರಿ ಅತ್ಲಾಗಿ. ಏನ್ ಮಾಡೋಣ ಹೇಳ್ರಿ, ನನ್ ಕಷ್ಟನೂ ನೀವು ಅರ್ಥ ಮಾಡ್ಕೋಬೇಕು. ಸುಮ್ಕೆ ಹಿಂಗೆಲ್ಲ ಬೇಜಾರ್ ಮಾಡ್ಕೋಬೇಡ್ರಿ, ಸುಮ್ನಿರ್ರಿ. ನಾಳೆಯಿಂದ ಬರ್ತೀನಿ ಅಂದ್ಮೇಲೆ ನಾನು ಬರ್ತೀನಿ ಕಣ್ರಿ ಗೌಡ್ರೆ. ಏನ್ ಮಾಡೋಣ, ಇವತ್ತೊಂದ್ ದಿವಸ ಕೆಲ್ಸದ ರಿಸ್ಕು. ರಂಗಜನು ಪಾಪ ಅರ್ಧಂಬರ್ಧ ಕೆಲಸ ಮಾಡಿ ಹೋಗ್ಬಿಟ್ರೆ ಪಾಪ ಅವಜ್ಜನನು ಬೇಜಾರ್ ಮಾಡ್ಕೊಂಡ್ಬಿಡ್ತಾರಂತ ಅತ್ಲಾಗೆ ಸುಮ್ನೆ ಬಂದ್ಬಿಟ್ಟೆ ಕಣ್ರಿ ಗೌಡ್ರೆ. ಇನ್ನೇನ್ ಮಾಡೋಣ ಹೇಳ್ರಿ, ನಾಳೆಯಿಂದ ಬರ್ತೀನಿ ಬಿಡ್ರಿ, ನೀವು ತಲೆ ಕೆಡಿಸ್ಕೊಬೇಡ್ರಿ, ಹೋಗ್ರಿ ಇವಾಗ. ಕಣಪ್ಪ ಆಯ್ತು, ಹೆಂಗ ಇರ್ಲಿ. ಈಗಳಲ್ಲೇ ಪಾಪ ರಾಮಣ್ಣ ಒಂದ್ ಕೆಲಸ ಮಾಡು, ಇವ್ ನಮ್ಮ ಇವನಿಗೂ ಕರ್ಕೊಂಬಂದ್ಬಿಡಪ್ಪ ಗಂಗಪ್ಪಂಗುರುನು. ಒಂದ್ ಇಬ್ರು ಮೂರ್ ಜನ ಜಾಸ್ತಿ ಅನ್ನಂಗೇನೆ ಬರ್ರಿ ಒಂದ್ ಸ್ವಲ್ಪ. ಯಾಕಂದ್ರೆ ನಾಳೆ ಒಂದ್ ದಿವಸಕ್ಕೆ ಅತ್ಲ ಮುಗಿಸ್ಬಿಡೋಣ ಅತ್ಲಾಗಿ, ನಾಳೆ ನಾಡ್ದ್ರಷ್ಟೊತ್ತಿಗೆ. ತಿರ್ಗಾ ಮತ್ತೆ ಆಮೇಕಿಂದ ಮತ್ತೆ ಜನ ಕಡಿಮೆ ಮಾಡ್ಕೊಂಡ್ ಬಂದ್ಬಿಟ್ಟು ನೀನು ವಾರಂಗಟ್ಲೆ ಮಾಡ್ಕೊಂಡ್ ಕುತ್ಕೋಬೇಡ. ಒಂದ್ ಸ್ವಲ್ಪ ಜನಗಳಿಗೆ ಜಾಸ್ತಿ ಕರ್ಕೊಂಡ್ ಬಂದ್ಬಿಟ್ಟು ಬೇಗ ಕೆಲಸ ಮುಗಿಸ್ಕೊಂಡ್ಬಿಡ್ಲ ಪಾಪ. ನಮ್ ಕೆಲ್ಸನೂ ಒಂದ್ ಸ್ವಲ್ಪ ಅರ್ಜೆಂಟ್ ಆಗಿ ಆಗ್ಲಿ. ಯಾಕಂದ್ರೆ ನಾನು ಬೇರೆ ನಮ್ಮ ಮಗಳೂರಿಗೆ ಬೇರೆ ಹೋಗ್ಬೇಕು, ಅಲ್ಲೇ ಫೋನ್ ಮೇಲೆ ಫೋನ್ ಮಾಡ್ತಿದ್ದಾರೆ, ಜಾತ್ರೆಗೆ ಬೇರೆ ಹೋಗ್ಬೇಕು ಇನ್ನೊಂದ್ 3 ದಿವಸ ಕಳ್ಕೊಂಡು. ಅಷ್ಟ್ರಲ್ಲಿ ನೀನು ಕೆಲಸ ಮುಗಿಸ್ಬಿಡ್ಬೇಕು ನೋಡಪ್ಪ.
ಕಣ ಆಯ್ತು ಬಿಡ್ರಿ ಗೌಡ್ರೆ, ನೀವೇನ್ ತಲೆ ಕೆಡ್ಸ್ಕೊಬೇಡ್ರಿ. ಇನ್ನು 3-4 ದಿವಸ ಆದ್ಮೇಲೆ ತಾನೇ ನೀವು ಹೋಗೋದು. ನಾಳೆ ನಾಡ್ದಷ್ಟೊತ್ತಿಗೆ ನಾನು ಕೆಲಸ ಮುಗಿಸ್ಕೊಡ್ತೀನಿ. ಇನ್ನೇನು ನಾನು ನಮ್ಮ ಇವನ್ ಗಂಗಪ್ಪ ಅಷ್ಟೇ ಅಲ್ಲ, ಇವನ್ಗೂ ಜಯಣ್ಣಂಗೂ ಇಲ್ಲ ಅವ್ನು ಬರಿಲ್ಲ ಅಂದ್ರೆ ಬೇರೆಯವ್ರಿಗೆ ಯಾರಿಗಾದ್ರೂ ಜೊತೆ ಕರ್ಕೊಂಡ್ ಬಂದೆ 2 ದಿವಸದಲ್ಲಿ ಮುಗಿಸ್ಕೊಟ್ಬಿಡ್ತೀನಿ. ನಾಳೆ ಒಂದ್ ದಿವಸ ನಾಡ್ದು, ಇವೆರಡು ದಿವಸದಲ್ಲೇ ನಾನು ಕೆಲಸ ಮುಗಿಸ್ಕೊಡ್ತೀನಿ. ಹೋಗ್ರಿ ಇವಾಗ, ನೀವೇನ್ ತಲೆ ಕೆಡ್ಸ್ಕೊಬೇಡ್ರಿ. ಅದಿರ್ಲಿ ಕಂಡ ಪಾಪ, ಇವ್ ನಮ್ ರಂಗಜ್ಜ ಎತ್ಲಕ್ ಹೋಗಿದ್ದಾನೆ, ಕಾಣ್ತಾನೆ ಇಲ್ಲ. ನಾನು ಬಂದಲ್ಲ ಈಟತ್ತಾಯ್ತು, ಈಟತ್ತಾದ್ರೂ ಬರ್ಲಿಲ್ವಲ್ಲ, ಏನ್ ಸಮಾಚಾರ ಅಂತ. ಯಾಕಂಡ್ರಿ ಗೌಡ್ರೆ, ಇನ್ನೂ ರಂಗಜ್ಜ ಬಂದಿಲ್ಲ. ಇನ್ನೇನು ನಾವು ಅಲ್ಲಲ್ಲೇ ಕೆಲಸ ಬೆಲ್ಲ ಬಿಟ್ಟು ಹೋಗಿದ್ವಲ್ಲ ನೆನೆ, ತಿರ್ಗಾ ಬಂದ್ಬಿಟ್ಟು ಬೇಗ ಹೋಗೋಣಂತ, ಬಿಸಿಲಲ್ಲಿ ಕೆಲಸ ಮಾಡಕ್ ಆಗಲ್ಲ ಅಂತ ನಾವು ಬೇಗನೆ ಬಂದ್ಬಿಟ್ಟು ನಾವು ಕೆಲಸ ಮಾಡ್ತಿದೀವಿ. ಸರಿ ಕಣ್ರಲ್ಲ ಪಾಪ, ಆಯ್ತು, ಬೇಗ ಬೇಗ ಮುಗಿಸ್ಬಿಡ್ರಪ್ಪ ಅತ್ಲಾಗಿ. ಈಗಡ್ರಲ್ಲೇ ಪಾಪ, ನಾಳೆ ಮಾತ್ರ ನೋಡ್ರಿ, ನೀವು ಮಿಸ್ ಮಾಡಂಗಿಲ್ಲ ಕಣ್ರಪ್ಪ. ನೀವು ಕನ್ನಡ ಕಂಡೀಷನ್ ಆಗಿ ಹೇಳಿ ಹೋಗ್ತಿದೀನಿ, ಕಂಡೀಷನ್ ಆಗೇನೆ ನಾಳೆ ಬರ್ಬೇಕು ಕಣ್ರಪ್ಪ. ಮತ್ತೆ ಬೇಜಾರ್ ಮಾಡಿಸ್ಬೇಡ್ರಿ ನೋಡ್ರಿ, ಇವಾಗ್ಲೇ ಹೇಳ್ತಿದೀನಿ. ಮತ್ತೆ ಆಗ್ಲಿಲ್ಲ ಅಂದ್ರೆ ಹೇಳ್ರಿ, ಬೇಕಾದ್ರೆ ಬೇರೆಯವ್ರಿಗೆ ಹೇಳ್ಬಿಡ್ತೀನಿ. ನಾನು ನನ್ನ ಮಗಳೂರಿಗೆ ಹೋಗ್ಬೇಕು, ಅರ್ಜೆಂಟಾಗಿ ಕೆಲಸ ಮುಗ್ಸತ್ಲಾಗ ಹೋಗ್ಬಿಡೋಣ ಅಂತ ನಾನ್ ನೋಡ್ತಿದ್ರೆ ನೀವು ಇವತ್ತಿನಾನೇ ಶುರು ಮಾಡ್ಕೊಂಡತ್ಲಾಗೆ ಇವತ್ತು ನಾಳೆ ಮುಗಿಸ್ತೀರಾ ಅನ್ಕೊಂಡಿದ್ದೆ ನಾನು. ನೋಡಿದ್ರೆ ಹಿಂಗೆ ಎಡ್ವರ್ಟ್ ಮಾಡ್ತಿದ್ದೀರಪ್ಪ. ತಿಂಡಿ ಬೇರೆ ಮಾಡಿಸ್ಬಿಟ್ಟಿದ್ದೀನಿ ಇವಾಗ, ಏನ್ರಪ್ಪ ಮಾಡೋದು? ನೋಡೋಣಂತೆ ತಾಳ್ರಿ, ಹೆಂಗ್ ಹೆಂಗಾಗುತ್ತೆ, ಮುಗಿಸ್ಕೊಂಬರ್ರಿ ಅತ್ಲಾಗಿ.
ಓಹೋ, ಏನ್ರಿ ಗೌಡ್ರೆ, ಏನ್ ಬೆಳ್ ಬೆಳಗ್ಗೆ ನಮ್ ತೋಟದ ಹತ್ರ ಬಂದ್ಬಿಟ್ಟಿದೀರಾ? ಏನ್ ಸಮಾಚಾರ? ಆ
ಏನಪ್ಪ ಹೇಳೋಣ ಸಮಾಚಾರ ರಂಗಜ್ಜ, ಎಲ್ಲ ನೀನೇ ಹೇಳ್ಬೇಕು, ಜೋರ್ ಜೋರಾಗಿ ಕೆಲಸ ಮಾಡಿಸ್ತಿದೀಯಾ? ಗೊಬ್ಬರ ಗಿಬ್ರ ಎಲ್ಲ ತೋಟಕ್ಕೆಲ್ಲ ಜೋರ್ ಜೋರಾಗಿ ಚಲಿಸಿದ್ಯಾ, ಕೆಲಸ ಎಲ್ಲ ಮಾಡಿಸ್ತಿದ್ಯಾ, ನೀನ್ ಹೇಳ್ಬೇಕಪ್ಪ ಸಮಾಚಾರ. ನಾನು ಇನ್ನೇನ್ ಹೇಳೋಣ ಹೇಳು? ಅಲ್ಲ ಕಣಪ್ಪ ರಂಗಪ್ಪ, ಗೊಬ್ಬರ ಹೆಂಗ್ ತಗೊಂಡು ಲೋಡು?
ಏನ್ರಿ ಗೌಡ್ರೆ ಹಿಂಗ್ ಕೇಳ್ತಿದ್ದೀರಾ? ನಾನ್ ಯಾಕ್ರಿ ಗೌಡ್ರೆ ಗೊಬ್ಬರ ತಗೊಂಬರೋಣ ದುಡ್ಡಿಗೆ? ನಮ್ದೇನೇನ ಬೇಕಾದಷ್ಟು ಹಸುಗಳಿದಾವೆ, ಬೇಕಾದಷ್ಟು ಗೊಬ್ಬರ ಆಗ್ತವೆ. ಅಲ್ಲಿ ತಿಪ್ಪೆಯಿಂದ ತಗೊಂಬಂದ್ಬಿಟ್ಟು ಇವಾಗ ಹಾಕಿಸ್ತಿದ್ದೀನಿ, ಇಲ್ಲೇ ತೋಟದ ಹತ್ರ ಚಲಿಸ್ತಿದ್ದೀನಿ ಅಷ್ಟೇನೇನೆ. ದುಡ್ಡು ಕೊಟ್ಟು ಏನಕ್ಕೆ ತಗೊಂಡ್ರಿ ಗೌಡ್ರೆ?
ಬಲು ಬುದ್ಧಿವಂತ ಇದೆಯಾ ಕಣ್ ಬಿಡಪ್ಪ ನೀನು. ಗೊಬ್ಬರ ಗಿಬ್ರ ನೋಡು, ಒಂಚೂರಾದ್ರೂ ಏನಾರ ವೇಸ್ಟ್ ಮಾಡ್ತೀಯನಂತ. ಈ ಕಡೆ ಎಲ್ಲಾ ಕಡೆನೂ ಒಳ್ಳೆ ಆದಾಯ ತಗೊಳ್ತೀಯಪ್ಪ. ನೋಡು ತೋಟ ಎಷ್ಟು ಚೆನ್ನಾಗಿ ನೋಡ್ಕೊಂಡಿದ್ಯಾ, ಡ್ರಿಪ್ ಎಲ್ಲ ಮಾಡ್ಸಿದ್ಯಾ ತೋಟ ನೋಡಪ್ಪ. ಒಳಗಡೆಗೆ ಬಂದ್ರೆ ತೋಟದ ಒಳಗಡೆಗೆ ಏನೋ ಒಂಥರ ಆನಂದ ಆಗುತ್ತೆ. ಅಷ್ಟು ಚೆನ್ನಾಗಿ ತೋಟ ಎಲ್ಲ ಮೇಂಟೈನ್ ಮಾಡಿದ್ಯಾ, ನೀರ್ ಬಿಡ್ತಿದ್ಯಾ, ಒಳ್ಳೆ ಹಸ್ರುಗ್ಲೇ ಇದಾವ್ ಕಣಪ್ಪ ತೋಟ ಮಾತ್ರ. ನೋಡು ಹಳ್ಳುಗಳು ನಿಂತಿರೋದ್ ನೋಡು ತೆಂಗಿನ ಇದ್ರಲ್ಲಿ. ಹೆಂಗ ಮಾಡಪ್ಪ, ಒಳ್ಳೇದಾಗ್ಲಿ.
ಮಾಡ್ಬೇಕಲ್ಲಿ ಗೌಡ್ರೆ, ಇನ್ನೇನ್ ಮಾಡೋಣ ಹೇಳ್ರಿ. ನಮ್ ಕೈಲಿ ಎಷ್ಟಾಗುತ್ತೋ ಅಷ್ಟ್ ದಿವಸ ನೋಡ್ ಮಾಡೋಣ ಅತ್ಲಾಗಂತ ಏನೋ ನನ್ನ ಪ್ರಯತ್ನ ನಾನು ಮಾಡ್ತಿದೀನಿ. ಇರೋವರೆಗೂ ಮಾತ್ರ ನೋಡ್ರಿ ಗೌಡ್ರೆ, ನಾನು ಇರೋವರೆಗೂ ಮಾತ್ರ ನನ್ನ ಕೈ ಕಾಲು ಚೆನ್ನಾಗಿ ನಡೆಯೋವರೆಗೂ, ನಾನು ಆರೋಗ್ಯವಾಗಿರೋವರೆಗೂ ಮಾತ್ರ ತೋಟ ಆಗ್ಲಿ ಹೊಲ ಆಗ್ಲಿ ಗದ್ದೆಗಳಲ್ಲಾಗ್ಲಿ ಕೆಲಸ ಮಾಡೋದಂತೂ ಬಿಡಲ್ಲ ಕಣ್ರಿ ಗೌಡ್ರೆ. ಇಲ್ಲಿ ಕಣ್ರಿ ಗೌಡ್ರೆ, ಇವಾಗ ಯಾಕೆ ಬೆಳಗ್ಗೆ ನೀವು ಹಿಂಗ್ ತೋಟದ ಹತ್ರ ಬಂದಿದ್ರಲ್ಲ, ಏನ್ ಸಮಾಚಾರ?
ಯಾತು ಇಲ್ಲ ಕಣ್ರಂಗಜ್ಜ, ಇವ್ ನಮ್ ರಾಮಣ್ಣಂಗ್ ಹುಡ್ಕೊಂಬಂದೆ ಕಣಪ್ಪ. ಮೊನ್ನೆ ಒಂದ್ ವಾರದ ಮುಂಚೆನೇ ಹೇಳಿದ್ದೆ, ನಮ್ದೊಂದ್ ಸ್ವಲ್ಪ ತೆಂಗಿನ ಸಸಿಗಳು ಅಡಿಕೆ ಸಸಿಗಳೆಲ್ಲ ಹಾಕೊಡ್ಬೇಕಿತ್ತು, ಬರಪ್ಪ ಅಂತ ಹೇಳಿದ್ದಾಗ ಹ್ಞೂ ಕಣ್ರಿ ಗೌಡ್ರೆ ಬರ್ತೀವಿ ಅಂತ ಒಪ್ಕೊಂಡಿದ್ರು. ಇನ್ನೇನು ನಾನು ಇನ್ನೇನು ಒಪ್ಕೊಂಡಿದಾರಲ್ಲ, ಇನ್ನು ಬಂದೇ ಬರ್ತಾರ ಅನ್ಕೊಂಡು ನಾನೇನು ಮಾಡಿದೆ ಅತ್ಲಾಗಿ ನಮ್ಮ ಹೆಂಗಸ್ರಿಗೂ ಹೇಳ್ಬಿಟ್ಟು ಬೆಳಗ್ಗೆನೆ ತಿಂಡಿನೂ ಮಾಡಿಸ್ಬಿಟ್ಟೆ ಅತ್ಲಾಗ ಬರ್ತಾರಂತ. ಈ ಹುಡುಗ ನೋಡಿದ್ರೆ ಬರ್ಲಿಲ್ವಲ್ಲ ಈಟತ್ತಾದ್ರು.
ಅದಕ್ಕತ್ಲಾಗ ನಾನು ಹುಡ್ಕೊಂಬಂದೆ. ಹುಡ್ಕೊಂಡ್ ಬಂತ ಹೋದಾಗ ಅವ್ರ ಹೆಂಗಸ್ರು ಹೇಳಿರು, ರಾಮಣ್ಣರ ಹೆಂಗಸ್ರು, ಹಿಂಗಿಂಗೆ ರಂಗಜ್ಜಾರ್ದು ತೋಟಕ್ಕೆ ಗೊಬ್ಬರ ಚೆಲ್ಲಕ್ ಹೋಗಿದ್ದಾರೆ ಕಣ್ರಿ ಗೌಡ್ರೆ, ಹೋಗ್ರಿ ಅಲ್ಲೇ ಬೇಕಾದ್ರೆ ಸಿಗ್ತಾರಂತ ಹೇಳ್ದಾಗ ಇನ್ನು ನನಗೂ ವಾಕ್ ಮಾಡಂಗೂ ಆಗುತ್ತೆ, ಎತ್ಲಾಗಿ ಇವ್ರಿಗೆ ಮಾತಾಡ್ಸ್ಕೊಂಡು ಕೇಳ್ಕೊಂಡು ಹೋಗಂಗೂ ಆಗುತ್ತಂತ ಬಂದೆ ಕಣ್ರಿ.
ಬರ್ತಾರೆ ಕಣ್ ಬಿಡ್ರಿ ಗೌಡ್ರೆ, ನಾಳೆಯಿಂದ ಬರ್ತಾರೆ. ಪಾಪ ಇವ್ ನಮ್ ರಾಮಣ್ಣ ಹೇಳ್ದ, ಹಿಂಗೆ ಗೌಡ್ರದು ಸ್ವಲ್ಪ ತೆಂಗಿನ ಸಸಿಗಳು ಇವೆಲ್ಲ ನೆಟ್ಬೇಕಿತ್ತು, ಒಪ್ಕೊಂಡಿದ್ದೆ ಕಣ್ರಿ ರಂಗಜ್ಜ, ನಾಳೆ ಒಂದ್ 2 ದಿವಸ ಬರಲ್ಲ, ಆಮೇಕಿದ್ದ ಬಂದು ಮುಗ್ಸ್ ಹೋಗ್ತೀನಿ ಅಂತ ಹೇಳ್ದ. ಅದಕ್ಕೆ ನಂದಿನೇನು ಅರ್ಧಂಬರ್ಧ ಆಗೈತ್ ಕಣ್ರಪ್ಪ, ಮುಗ್ಸ್ ಹೋಗ್ಬಿಡ್ರಿ ಅಂತ ನಾನೇ ಹೇಳ್ದೆ. ಇಲ್ಲಾಂದ್ರೆ ನಿಮ್ದಕ್ಕೆ ಇವತ್ತು ಬರೋರು, ಇನ್ನು ನಮ್ದು ಮುಗಿದ್ ಬಿಡುತ್ತೆ, ಮಧ್ಯಾಹ್ನ 2-1 ಗಂಟೆ ಅಷ್ಟೊತ್ತಿಗೆ ಮುಗಿದ್ ಬಿಡುತ್ತೆ. ನಾಳೆಯಿಂದ ಬರ್ತಾರ ಕಣ್ ಬಿಡ್ರಿ ಗೌಡ್ರೆ, ನೀವೇ ತಲೆ ಕೆಡಿಸ್ಕೊಬೇಡ್ರಿ.
ಹ್ಞೂ ಸರಿ ಕಣಪ್ಪ, ಆಯ್ತು. ಹಂಗಾರೆ ಬರೋದೇನ್ರಪ್ಪ ನಾನು ಇವಾಗ?
ತಡೀರಿ ಗೌಡ್ರೆ, ಅದೇ ಯಾಕೆ ಹಿಂಗ್ ಅರ್ಜೆಂಟ್ ಮಾಡ್ತೀರಾ, ಹೋಗಿರಂತೆ ತಡ್ರಿ. ನಮ್ಮ ಅಜ್ಜಿಗೆ ಹೇಳಿದೀನಿ, ಟೀ ಏನಾದ್ರು ತಗೊಂಬರ್ತಾಳೆ, ಟೀ ಕಾಸ್ಕೊಂಡ್ ಬರ್ತಾಳೆ, ಟೀ ಕುಡ್ಕೊಂಡು ಒಂದ್ ಗಳಿಗೆ ಮಾತಾಡ್ಕೊಂಡು ಹೋಗಿರಂತೆ. ಅಂತದ್ ಏನ್ ಅರ್ಜೆಂಟ್ ಐತೆ ಸುಮ್ಕಿರ್ರಿ, ಹೋಗಿರಂತೆ.
ಇಲ್ಲ ಕಣ ರಂಗಜ್ಜ, ನಾನಲ್ಲೇ ಟೀ ಎಲ್ಲ ಕುಡಿಯೋದ್ ಬಿಟ್ಟು ಅಲ್ಲೇ 15 ದಿವಸದ ಮೇಲಾಯ್ತು. ಯಾಕ ನನಗೆ ಆರೋಗ್ಯ ಯಾಕ ಸರಿ ಇಲ್ಲ ಕಣಪ್ಪ, ಯಾಕ ಶುಗರ್ ಬೇರೆ ಜಾಸ್ತಿ ಆಗ್ಬಿಟ್ಟೈತಂತೆ. ಡಾಕ್ಟ್ರ್ ಬೇರೆ ಟೀಗಿ ಎಲ್ಲ ಕುಡಿಯೋದು ಒಂದ್ ಸ್ವಲ್ಪ ಕಡಿಮೆ ಮಾಡಪ್ಪ, ಉಪ್ಪು ಖಾರ ಅವೆಲ್ಲ ಕಡಿಮೆ ಮಾಡು, ಒಂದ್ ಸ್ವಲ್ಪ ಶುಗರ್ ಜಾಸ್ತಿ ಆಗೈತಂತ ಹೇಳಿರು. ಟೀಗಿ ಎಲ್ಲ ಕುಡಿಯಕ್ ಹೋಗ್ಬೇಡ ಅಂದಾಗ ಅವತ್ತಿಂದ ಟೀ ಎಲ್ಲ ಕುಡಿಯೋದ್ ಬಿಟ್ಬಿಡಿದೀನಿ ಕಣಪ್ಪ, ಕುಡಿತಿಲ್ಲ ನಾನು.
ಕಣ್ರಿ ಗೌಡ್ರೆ, ವಾಕು ಎಲ್ಲಾನು ಚೆನ್ನಾಗೇ ಮಾಡ್ತೀರಾ, ಬೆಳಿಗ್ಗೆ ಒಂದ್ಸಲಿ ವಾಕ್ ಮಾಡ್ತೀರಾ, ಸಂಜೆ ಮಾಡ್ತೀರಾ, ಆರಾಮಾಗಿ ಇದೀರಪ್ಪ. ನಿಮ್ಗೆ ತಿರ್ಗಾ ಇನ್ನೇನು ಗೌಡ್ರೆ, ಅಂತದ್ ಏನ್ ತಿಂತೀರಾ ನೀವು ಶುಗರ್ ಜಾಸ್ತಿ ಆಗೋದಕ್ಕೆ ಹೇಳ್ರಿ? ನಮ್ಗೇನೇನೆ ಏನೂ ಇಲ್ಲ ಕಣ್ರಪ್ಪ, ನೀವೇನೇ ಶುಗರು BP ಅಂತ ಹೇಳ್ತಿರ್ತೀರಾ. ನೋಡ್ರಿ ನಾನು ಹೆಂಗಿದ್ದೀನಿ.
ಇಲ್ಲ ಕಣ ರಂಗಜ್ಜ, ನಾನು ನೀನು ನೋಡ್ದಂಗೆ ನಾನು ಏನಾರು ತಿಂತೀನೇನಪ್ಪ? ಎಲ್ಲಾನು ಬಾಯಿ ಕಟ್ಟೆ ಚೆನ್ನಾಗಿ ಇರ್ತೀನಿ ಕಣಪ್ಪ, ಏನು ತಿನ್ನಲ್ಲ ನಾನು. ನೀನ್ ಹೇಳ್ದಂಗೆ ಯಾರು ಒಂದ ಸ್ವೀಟೆ ಕೊಡ್ಲಿ, ಏನಾರು ಜುಲಾಬಿ ಏನಾರು ಕೊಡಕ್ ಬರ್ಲಿ, ಏನು ತಿನ್ನಲ್ಲಪ್ಪ. ಏನು ಮುದ್ದೆ ಅನ್ನ ಸಾಂಬಾರು ಹಿಂಗೇನೆ ತಿನ್ಕೊಂಡು ಹೆಂಗ ಕಾಲ ಕಳಿತಿದ್ದೀನಿ. ಆದ್ರೂ ಕೆಲವು ಟೈಮು ಈ ಶುಗರ್ ನನ್ನ ಮಗಂದು ಜಾಸ್ತಿ ಆಗ್ಬಿಡುತ್ತೆ, ಏನ್ ಮಾಡ್ತೀಯ ಹೇಳು. ಅದಕ್ಕತ್ಲಾಗಿ ಬೈದಿಂದ ನಮ್ಮ ಹುಡ್ಗನು ಬೈದ್ಬಿಟ್ಟ, ಟೀ ಎಲ್ಲ ಕುಡಿಯೋದ್ ಬಿಟ್ಬಿಡಪ್ಪ ಅಂತ. ಅದಕ್ಕೆ ಅವತ್ತಿಂದ ಬಿಟ್ಬಿಡಿದೀನಿ ಕಣಪ್ಪ ಅತ್ಲಾಗಿ, ಇನ್ನೇನ್ ಮಾಡೋಣ.
ಇರ್ಲಿ ಬಿಡ್ರಿ ಗೌಡ್ರೆ, ಇನ್ನೇನು ಮಾಡಕ್ಕಾಗುತ್ತೆ, ಅದೇನೋ ಅಂತಾರಲ್ಲ ಹಂಗೆ, ಆರೋಗ್ಯಕ್ಕಿಂತ ದೊಡ್ಡದಿನ್ ಯಾವ್ದು ಇಲ್ಲ. ಆರೋಗ್ಯ ಚೆನ್ನಾಗಿ ನೋಡ್ಕೊಳ್ರಿ, ಟೀ ಕುಡಿಲಿಲ್ಲ ಆದ್ರೂ ಪರವಾಗಿಲ್ಲ, ಆರೋಗ್ಯ ಮುಖ್ಯ ಮನುಷ್ಯಂಗೆ.
ಕಣ್ರಪ್ಪ ಆಯ್ತು, ಒತ್ತಾಯ್ತು ಕಣ್ರಪ್ಪ. ಸುಮ್ನೆ ಕೆಲಸ ಮಾಡ್ತಿರೋರಿಗೆ ನಿಲ್ಲಿಸ್ಕೊಂಡು ನಾನು ಸುಮ್ಕೆ ಮಾತಾಡ್ಸ್ಕೊಂಡು ನಿಂತಿದ್ದೀನಿ. ಅದೇನ್ ಕೆಲಸ ಮಾಡ್ಕೊಳ್ರಿ, ನಾನು ಹೋಗ್ತೀನಿ ಮಂತವ.
ಲೋ ಲೋ ಸುನಿಲ, ನಿಧಾನಕ್ಕೆ ಓಡ್ಲ, ನನಗೆ ಸುಸ್ತಾಗಂಗ ಆಗ್ತೈತೆ. ಲೋ, ನನ್ನ ಕೈಲಿ ಓಡಕ್ ಆಗ್ತಿಲ್ಲ ಕಣಲೋ. ನೀನ್ ಬಿಟ್ಟು ಹೋದ್ರೂ ಪರವಾಗಿಲ್ಲ, ನಾನು ಅಷ್ಟೇ ಕಣಪ್ಪ, ನಾನು ನಿನ್ ಕಡೆ ನಿಧಾನಕ್ಕೆ ಬರ್ತೀನಿ, ನೀನ್ ಹೋಗ್ಬೇಕಾದ್ರೆ. ಏನು ಆಗಲ್ ಕಣ, ಸುಮ್ಮಕ್ ಬಾರಲ್ಲ ಲೋ. ಬೇಗ ಬೇಗ ಹೋಗೋಣ, ಬೇಗ ಹೋಗ್ಬಿಟ್ಟು ನಮ್ ತಾತಾರ ತೋಟದ ಹತ್ರ ಇದಾರೆ, ಹೋಗ್ಬಿಟ್ಟು ನಾವು ಸೀಬೆಕಾಯಿ ಕಿತ್ಕೊಂಡು ಬೇಗ ಬಂದ್ಬಿಡೋ ಬಾ. ತಿರ್ಗಾ ಕ್ರಿಕೆಟ್ ಆಡೋದ್ ಬೇಡವಾ ಹಂಗಾರೆ?
ಸುಸ್ತಾಗ್ತೈತೆ. ಹೋಗಿ ಹೋಗಿ ನಾನು ನಿನ್ ಜೊತೆ ಬಂದ್ನಲ್ಲ, ನನ್ನ ಕೈಲಿ ಆಗ್ತಿಲ್ಲ ಕಣಪ್ಪ.
ಅಂದು ನೀನ್ ಬರಿಲ್ಲ ಅಂದ್ರೆ ನಾನು ಹೋಗ್ತೀನಿ ಬಿಡು, ನೀನ್ ನಿಧಾನಕ್ಕೆ ಬಾ ಹಂಗಾರೆ.
ತಡಿ ತಡಿ, ನಾನು ಬರ್ತೀನಿ. ನನಗೂ ಯಾಕ ಭಯ ಆಗಂಗ ಆಗುತ್ತೆ. ಜೊತೆಲಿ ಕರ್ಕೊಂಬಂದ್ಬಿಟ್ಟು ಒಬ್ನಿಗೆ ಬಿಟ್ಟು ಹೋಗ್ತೀನಿ ಅಂತ ಹೇಳ್ತಿದ್ದಾನೆ ನನ್ನ ಮಗ ಯಾಕ. ಅದಕ್ಕೆ ನಿನ್ ಜೊತೆ ನಾನು ಯಾವತ್ತೂ ಬರಲ್ಲ ಅನ್ನೋದು.
ಬಾ ನನ್ ಜೊತೆ ಓಡ್ಕೊಂಡು, ನಾನು ಓಡೋಗ್ತಿಲ್ವಾ ಇಲ್ಲಿ? ಯಪ್ಪ ಯಪ್ಪ, ಲೋ ಲೋ ಚಂದು, ತಡಿಲ್ಲ ತಡಿಲ್ಲ ಒಂದ್ರಿಟು.
ಯಾಕಲ್ಲ, ಯಾಕೆ ಏನಾಯ್ತು? ಓಡತ್ತಿದ್ದವನು ಹಂಗ್ ನಿನ್ಕೊಂಡ್ಬಿಟ್ಟೆ. ನಡಿ ಹೋಗೋಣ.
ಓ ಚಂದು, ತಡಿಯಲ್ಲದಲ್ಲೋ, ಮುಳ್ಳೇನೋ ಕಾಲಿಗೆ ಒಗ್ಬಿಡ್ತು ಕಣಲ್ಲ, ಮುಳ್ಳು ತುಳ್ದೆ. ಅಲೋ ಕಾಲ್ ನೋವು ಬರ್ತೈತ್ ಕಣಲ್ಲ, ನಿನ್ಕಳ್ಳ ಒಂದ್ರೇಟು. ನನ್ಗೆ ಕಾಲ್ ನೋವು ಆಗ್ತೈತಂತ ನಾನ್ ಅಯ್ಯ ಅಂತಿದ್ದೀನಿ, ನನ್ನ ಮಗ ಓಡ್ತಿದ್ದಾನೆ, ನಿನ್ಕ ಒಂದ್ರೇಟು.
ಏನಲ್ಲ ಅಂತಿದ್ಯಾ? ಮುಳ್ಳು ತುಳ್ದ? ನಾನ್ ಬರ್ಕಂಡೆ ನಿನ್ಗೆ, ಬ್ಯಾಡ ಕಣಲ್ಲ ಬ್ಯಾಡ ಕಣಲ್ಲ ನಡ್ಕೊಂಡು ಹೋಗೋಣ ಅಂತ. ಏನ್ ಇವನು ರನ್ನಿಂಗ್ ರೇಸಲ್ಲಿ ಸೇರಿರೋ ನಂಗೆ ಸ್ಪೀಡಾಗಿ ಓಡೋಗ್ತಿದ್ದಾನೆ ನೋಡಿ ಇವಾಗ. ಎಲ್ಲಿ ಮುಳ್ಳೇನು ಏನ್ ಚುಚ್ಕೊಂಡೈತೆ ನೋಡೋಣ ಮುಳ್ಳ.
ಇಲ್ಲ ಕಣಲ್ಲ ಚಂದು, ಗ್ಯಾರಂಟಿ ಮುಳ್ಳೆ ಕಣಲ್ಲ, ನೋಡಲಿ ಹೆಂಗ್ ಹಾಕೊಂಡೈತಂತ ನೋವು ಆಗ್ತೈತ್ ಕಣಲ್ಲ ಚಂದು, ಇವಾಗ ಏನ್ಲ ಮಾಡೋದು?
ಹ್ಞೂ ಕಣಲೋ ಸುನಿಲ, ಮುಳ್ಳೆ ಕಣಲ್ಲ ಒಕ್ಕೊಂಡಿರೋದು ನೋಡಲಿ. ಅಲ್ಲೇ ಕಟ್ಟಾಗ್ಬಿಟ್ಟೈತೆ ಹಂಗೇನೇನೆ. ಬಡ್ಕಂಡೆ ನಿನಗೆ. ನೋಡಿ ಇವಾಗ ಏನ್ ಮಾಡ್ತೀಯ ಇವಾಗ ನಡ್ಕೊಂಡು ಹೋಗೋದಕ್ಕೆ?
ಅದೇ ಕಣಲ್ಲ ಚಂದು, ಏನ್ ಮಾಡೋಣ ಅಂತ ಗೊತ್ತಾಗ್ತಿಲ್ಲ, ಸಖತ್ ನೋವು ಆಗ್ತೈತ್ ಕಣಲ್ಲ. ಲೋ ಚಂದು, ನೀನೇ ಏನಾದ್ರೂ ಒಂದ್ ಮಾಡ್ಲಾ?
ನಾನೇನ್ ಮಾಡೋಣ ಹೇಳು? ನನ್ನ ಮಗನೇ ನಿನ್ಗೆ ಆಗ್ಬೇಕಾಯ್ತಿದ್ದೀನಿ ನಿನ್ಗೆ. ಬಡ್ಕಂಡೆ ನಿನಗೆ, ಬ್ಯಾಡ ಕಣಲ್ಲ ನಿಧಾನಕ್ಕೆ ಹೋಗೋಣ ಅಂದ್ರೆ ನನ್ನ ಮಾತು ಕೇಳ್ದ. ಅವತಾರಗಳು ಮಾಡ್ತೀಯ ಅವತಾರನ. ನೋಡಿ ಇವಾಗ ನಿಮ್ಮ ಅಜ್ಜಿಗೋ ನಿಮ್ ತಾತಂಗ ಏನಾರ ಗೊತ್ತಾದ್ರೆ ಸುಮ್ನೆ ಇರ್ತಾರ, ಮಕ್ ಹೋಗಿತಾರೆ. ಚಪ್ಲಿ ಹಾಕೊಂಬರ್ಲ ಅಂದ್ರೆ ಚಪ್ಲಿನಾರ ಹಾಕೊಂಬರ್ತೀಯ ನೀನು? ನನ್ಗೇನಾಗ್ಬೇಕಾಯ್ತೆ, ನಿನ್ ಜೊತೆ ನಾನು ಬಯಸ್ಕೋಬೇಕು ಇವಾಗ. ನೀನ್ ಮಾಡೋದೆಲ್ಲ ಬರೀ ಇಂಥವೇ ಕಣಲ್ಲ ಸುನಿಲ ನೀನು.
ಓ ಲೋ ಚಂದು, ಬೈಬೇಡ ಕಣಲ್ಲ, ನನ್ಗೆ ಇವಾಗ ಕಾಲ್ ನೋವು ಬರ್ತೈತ್ ಕಣಲ್ಲ, ಏನಲ್ಲ ಮಾಡೋದು? ನಮ್ಮ ಅಜ್ಜಿ ತಾತ ಬೈತಾರ್ ಕಣಲ್ಲ.
ಏನು ಮಾಡಕ್ಕಾಗಲ್ಲ ನಡಿ. ಹೆಂಗ ನಿಮ್ ತೋಟ ಇಲ್ಲೇ ಪಕ್ಕದಲ್ಲೇ ತಾನೇ ಇರೋದು, ಅಲ್ಲೇ ನಿಮ್ ತಾತ ಇರುತ್ತೆ. ನಡಿ ನಿಮ್ ತಾತಂಗೆ ಹೇಳೋಣ ಮೊದ್ಲು. ಇಲ್ಲ ಅಂದ್ರೆ ಬೈತ್ಕೊಂಡ್ ನಡಿಯವು, ಮನೆ ಹತ್ರ ಹೋಗೋದಕ್ಕೆ ದೂರ ಆಗ್ಬಿಡುತ್ತೆ. ಇಲ್ಲೇ ಹೋಗ ನಡಿ ತೋಟದ ಹತ್ರನೇ. ಒಂದ್ ಕೆಲಸ ಮಾಡ್ತೀನಿ ಬಾಯಿಲಿ, ಕುಂಡ್ಕೊಂಡ್ ಬರ್ಬೇಡ ಜಾಸ್ತಿ. ಕುಂಡ್ಕೊಂಡ್ ಬಂದ್ರೆ ಕಾಲ್ ನೋವು ಆಗ್ಬಿಡುತ್ತೆ, ಜಾಸ್ತಿ ಭಾರನು ಬಿಡಕ್ ಹೋಗ್ಬೇಡ. ನನ್ನ ಹೆಗ್ಲ ಮೇಲೆ ಕೈ ಇಟ್ಕಬಾ, ನಿಧಾನ ಕರ್ಕೊಂಡು ಹೋಗ್ತೀನಿ ನಿನ್ಗೆ. ಪಾಪ ರಾಮಣ್ಣ, ಅದೇನ್ ಕೆಲಸ ಮುಗಿಸ್ಬಿಡ್ರಪ್ಪ, ಇನ್ನೇನ್ ಹಾಗೆ ಹೋಯ್ತು. ಇನ್ನೇನು ಎಷ್ಟಾಯ್ತಾ? ಇನ್ನೊಂದ್ 2 ಲೋಡ್ ಇರ್ಬೇಕು ಅಷ್ಟೇ ಅಲ್ವಂದ್ರಲ್ಲ, ಅತ್ಲಾಗ ಚೆಲ್ ಬಿಡ್ರಿ ಅತ್ಲಾಗಿ. ಬೇಗ ತಿಂಡಿ ತಿನ್ನೋ ಅಷ್ಟೊತ್ತಿಗೆ ತಿಂಡಿ ತಿನ್ಕೊಬೇಕಾದ್ರೆ ಮನೆಗೆ ಹೋಗಿರಂತೆ, ಇನ್ನೇನ್ ಮಾಡಕ್ಕಾಗುತ್ತೆ. ತಿರ್ಗಾ ಮಳೆ ಬರೋ ಅಷ್ಟರಲ್ಲಿ ಅದೇನ್ ಮುಗಿಸ್ಬಿಡ್ರಿ ನಿಮ್ ಕೆಲ್ಸಗಳನ್ನ. ಗೌಡ್ರ ಯಾಕ ಬಾಳ ಅರ್ಜೆಂಟ್ ಮಾಡ್ತಿದಾರೆ, ತಿರ್ಗಾ ಏನೋ ಮಗ್ಳೂರಿಗೆ ಬೇರೆ ಜಾತ್ರೆಗೆ ಹೋಗ್ಬೇಕಂತ ಬೇರೆ ಅರ್ಜೆಂಟ್ ಮಾಡ್ತಿದಾರೆ. ನಿಮ್ ಕೆಲ್ಸಗಳನ್ನ ಮುಗಿಸ್ಕೊಂಡು ಹೋಗ್ಬಿಡ್ರಪ್ಪ, ನಾಳೆಯಿಂದ ಹೋಗಿರಂತೆ, ಇನ್ನೇನ್ ಮಾಡಕ್ಕಾಗುತ್ತೆ.
ಇದ್ಯಾಕಲ್ಲ ಪಾಪ ಹಿಂಗ್ ಮಕ ಮಾಡ್ಕೊಂಡ್ ಬಂದಿದ್ಯಾ? ಯಾಕೋ ಯಾಕೇನಾಯ್ತಲ್ಲ?
ತಾತ ನೀನ್ ಭಯ ಅಲ್ಲ ಅಂದ್ರೆ ಹೇಳ್ತೀನಿ ಕಣ್ ತಾತ, ಭಯ ಬೇಡ ನೀನು.
ನೋಡು ನೋಡು, ಇದೇ ನಿನ್ಗೆ ಅವತಾರಗಳು ನನ್ ಕಂಡ್ರೆ ಆಗಲ್ಲ. ಏನಾಯ್ತು ಹೇಳೋ ಮೊದ್ಲು.
ಏನ್ ಇಲ್ ಕಣ್ ತಾತ, ತಾತ ತೋಟದ ಹತ್ರ ನಾನು ಓಡ್ ಬರ್ತೀನಿ ಅಂತ ತಾತ. ಅತ್ಲಾಗಿಂದ ಯಾವ್ದೋ ಮುಳ್ಳು ಕಣ್ ತಾತ, ಚೆನ್ನಾಗಿ ನನಗೆ ಚುಚ್ಕೊಂಡ್ಬಿಟ್ಟೈತ್ ಕಣ್ ತಾತ. ತಾತ ಸಖತ್ ನೋತೈತ್ ಕಣ್ ತಾತ, ಏನ್ ತಾತ ಮಾಡೋದ್ ಇವಾಗ?
ಆಗ್ಬೇಕಾಯಿದ್ದೆ ನಿನ್ಗೆ, ಆಗ್ಬೇಕಾಯಿದ್ದೆ ಅಲ್ವದಲ್ಲ? ಚಪ್ಲಿ ಎರಡ್ ಮೂರ್ ಜೊತೆ ಚಪ್ಲಿಗಳಿದಾವೆ, ಏನಾರು ಒಂದ್ ಹಾಕೊಂಡ್ ತೋಟದ ಹತ್ರ ಬರ್ದಲೆ ಬರಿಗಾಲಲ್ಲಿ ಯಾಕೆಲ್ಲ ನಡ್ಕೊಂಡ್ ಬರ್ತೀಯ ನೀನು? ಓಡ್ ಬರ್ತೀಯ, ಅದ್ರಲ್ಲೂ ಓಡ್ ಬೇರೆ ಬರ್ತಾನೆ. ಬಡ್ಕಣ್ತೀನಿ ನಿನ್ಗೆ, ಬಿದ್ದ ಗಿದ್ದ ಏನಾರ ಮಾಡ್ಕೊಂಡಿಲ್ಲ ಕೈಯ ಕಾಲ ಅಂತ ಬಡ್ಕಣ್ತೀನಿ. ನೀನು ಮಾಡಿದ್ದೇ ಮಾಡ್ತೀಯಲ್ಲ ನೀನು, ಹೇಳಿದೊಂದ್ ಮಾತ್ ಕೇಳಲ್ಲ ಹುಡುಗ ನೀನು. ಆ ಏನ್ ಹುಡುಗ ಆಗಿದೆ ಏನಪ್ಪ ಅತ್ಲಾಗಿ, ಥವ್ ವಾಗತ್ಲಾಗಿ. ಹಾ ಎಲ್ತ ಬಾಯ್ಲಿ ಯಾವ ಮುಳ್ಳು ಹೋಕೈತ್ ನೋಡ್ತೀನಿ. ನೋಡಲಿ ಮುಳ್ಳು ಒಕ್ಕಿಸ್ಕೊಂಡು ಮಕ ಮಾಡ್ಕೊಂಡ್ ಬಂದಿರೋದ್ ನೋಡಿಲಿ. ಏನ್ ಮಾಡೋಣಪ್ಪ ನೀನು ಹುಡುಗಂಗೆ, ಏನಾರ ಒಂದ್ ಎಡವಟ್ ಮಾಡ್ಕೊಂಡಿರ್ತೀಯಲ್ಲ ಪಾಪ. ಹಾ ಬಡ್ಕಂಡೆ, ನಿಮ್ಮ ಅಜ್ಜಿ ಬುದ್ಧಿ ಇಲ್ಲ ಆತ, ನಿನ್ಗೆ ಯಾಕ್ಲ ಕಳಿಸ್ತು ತೋಟದತ್ರ, ನೀನೇನ್ ಮಾಡಕ್ ಬಂದಿದ್ದೆ? ಎಷ್ಟ್ ದುಡ್ಡು ಮುಳ್ಳೊಕ್ಕೈತೆ ನೋಡಲಿ. ಆ ಏನ್ ಅವತಾರ ಹುಡುಗ ಆಗಿದೆ ಏನಪ್ಪ, ನೋವಾಗ್ತಿಲ್ವಲ್ಲ ಪಾಪ, ಅದೆಷ್ಟ್ ನೋವಾಗ್ತಿರ್ಬೇಕು. ಏ ಹೋಗು.
ತಾತ ನೋವು ಆಯ್ತೈತ್ ಕಣ್ ತಾತ, ಏನ್ ತಾತ ಮಾಡೋದ್ ಇವಾಗ?
ಇಲ್ಲ ನೋಡೋಣ, ನಿಮ್ಮ ಅಜ್ಜಿ ಬರುತ್ತಡಿ, ಪಿನ್ನ ಗಿನ್ನ ತಗೊಂಡು ನಿಧಾನಕ್ಕೆ ತೆಗಿತ್ಕೊಂಡು ಸುಮ್ನಿರು. ನಿಮ್ಮ ಅಜ್ಜಿಗೆ ಹೇಳ್ತೀನಿ ತಡಿ, ನಿಮ್ಮ ಅಜ್ಜಿ ಬರುತ್ತೆ. ಮಕ್ಕುಗೆ ತಡಿ ಮೊದ್ಲು ನಿನ್ಗೆ ತಿಕ್ಕಿದ ಮ್ಯಾಕೆ ಎರಡು ಬಿಟ್ಟು ಆಮೇಕಿಂತ ಬುದ್ಧಿ ಕಲ್ಸು ತಡಿ ನಿನ್ಗೆ ಐತೆ ತಡಿ. ಇವತ್ತು ಹೇಳದೊಂದ್ ಮಾತ್ ಕೇಳಲ್ಲ ಏನಿಲ್ಲ. ಚಪ್ಲಿ ಎರಡ್ ಮೂರ್ ಜೊತೆ ಇದ್ರು ಚಪ್ಲಿ ಹಾಕೊಂಡ್ದಲೆ ನೋಡ್ ಬಂದು ಎಂತ ಕೆಲಸ ಮಾಡ್ಕೊಂಡಿದೀಯ ಕಣ್ತಾತ. ನಾನು ಹೇಳ್ದೆ ಚಪ್ಲಿ ಹಾಕಲ್ಲ ಸುನಿಲ ಅಂತ ಹೇಳಿದ್ರೆ ಓ ನಡಿಯಲ್ಲೋ ಅಂತ ಓಡ್ ಬಂದ ಕಣ್ತಾತ. ನಿಧಾನಕ್ಕೆ ನಡ್ಕೊಂಡು ಹೋಗನ್ ತಡಿಲ್ಲ ತಡಿಲ್ಲ ಸುನಿಲ ಅಂದ್ರೂ ಮಾತೇ ಕೇಳಿಲ್ಲ ಅವನು.
ಲೋ ಚಂದು, ಈ ಟೈಮಲ್ಲಿ ನೀನ್ ನಿಮ್ ತಾತನ್ ಮುಂದೆ ಹೇಳ್ಬೇಕಲ್ಲ ಚಾಡಿನ, ನಿನ್ಗೇನು ಅನಿಸ್ತಿಲ್ವಲ್ಲ, ಸುಮ್ನಿಲ್ಲ ಚಂದು.
ಹ್ಮ್ ಆಗ್ಬೇಕಾಯಿದ್ದೆ ನಿನ್ಗೆ. ಹೇಳಿರೋನು ಒಂದ್ ಮಾತು ಕೇಳಲ್ಲ ಏನಿಲ್ಲ. ನಿಧಾನಕ್ಕೆ ಹೋಗೋಣಂದ್ರೂ ಏನ್ ಸ್ಪೀಡ್ ಆಗಿ ಓಡ್ ಬರ್ತಿದ್ದೆ ನೋಡಿ ಇವಾಗ.
ಯಾಕಜ್ಜ, ಯಾಕೆ ಏನಾಯ್ತು? ಆ ಯಾಕ ಆ ಹುಡ್ಗ ಯಾಕ ಮಕ ಒಂಥರ ಮಾಡ್ಕೊಂಡ್ ಕುಂತಾನೆ? ಆ ಯಾಕೆ ಏನಾಯ್ತಜ್ಜ?
ನಿಲ್ಕೊಂಡ್ ಬಾರೆ ಇಲ್ಲಿ ನೋಡಿಲಿ, ಇವ್ನು ಮಾಡ್ಕೊಂಡ್ ಬಂದಿರೋ ಅವತಾರ ನೋಡಿಲಿ. ಆ ದಾರಿಲಿ ಬರ್ತಿರ್ಬೇಕಾದ್ರೆ ಏನ ಬರಿಗಾಲಲ್ಲಿ ನಡ್ಕೊಂಡ್ ಬಂದೇನೆ, ಯಾವ್ದೋ ಮುಳ್ ಬೇರೆ ಒಕ್ಕಂಡೈತೆ, ಚೆನ್ನಾಗೇನೆ ಮುಳ್ಳು ಒಕ್ಕಂಡೈತೆ, ನೋವು ಹಾಕಿ ತಡಿಯಕ್ಕಾಗ್ದಲೆ ಇಲ್ಲಿ ಬಂದ್ ಅಳ್ತಾ ಕುಂತಾನೆ. ಬಾರ್ತತೋ ಕಾಲ್ ನೋವ್ತೈತ್ ಬಾಯಿಲಿ ಅಂತ
ಬಡ್ಕಂಡೆ ಅವನಿಗೆ, ಬಡ್ಕಂಡೆ. ಚಪ್ಲಿ ಹಾಕಲ್ಲ, ಎರಡ್ ಮೂರ್ ಜೊತೆ ಚಪ್ಲಿ ಇದ್ರು ಚಪ್ಲಿನೂ ಹಾಕಂದಲೆ ಅದೇ ಓಡ್ ಬಂದ. ನಿಧಾನಕ್ ನಡ್ಕೊಂಡ್ ನನ್ ಜೊತೆ ಬಾರ್ಲಾ ಅಂತ ಹೇಳಿರೆ, ಇಲ್ಲ ಇಲ್ಲ ಕಣಜಿ ನಾನ್ ಬೇಗ ಹೋಗ್ಬೇಕು, ಜೋರಾಗಿ ಓಡೋಗ್ತೀನಿ ಸುಮ್ನಿರಜಿ ಅಂತ ಆ ಹುಡ್ಗುನ್ ಕರ್ಕೊಂಡು ನೋಡಿಲಿ ಬಂದು ಮಾಡ್ಕೊಂಡಿರೋ ಅವತಾರಗಳು ನೋಡಿಲಿ, ಮಕ ನೋಡ್ ಮಾಡ್ಕೊಂಡಿರೋದು ಮಕಾನ. ಅಥವಾ ತಾತ ನೀನಾದ್ರೂ ಹೇಳ್ತಾತ ಅಜ್ಜಿಗೆ, ವಯ್ಯು ತಷ್ಟನೇ ಇವಾಗ. ತಾತ ಹೇಳ್ತಾತ, ನನ್ನ ಮೊದ್ಲೇ ಕಾಲ್ ನೋವು ಆಗ್ತೈತೆ, ಮುಳು ತೆಗಿಯಕ್ ಹೇಳ್ತಾತ.
ಹೇಳ್ತೀನಿ ಕಣ್ ಸುಮ್ನಿರು, ಸುಮ್ಮ ಕುಕ್ಕಳ. ಏ ತಗೊಂಬಾರ ಇಲ್ಲಿ ನೀರ್ ತಗೊಂಬಂದೇನೆ, ನೀರ್ ಕುಡ್ಸೆ ಮೊದ್ಲು ಅವನಿಗೆ.
ನೋಡ್ಲಿ ಎಷ್ಟು ದೊಡ್ಡ ಮುಳ್ಳು ಒಕ್ಕಿಸ್ಕೊಂಬಂದ ನೋಡಿಲಿ. ಆ ಎಷ್ಟ್ ನೋವು ಆಗ್ತಿರ್ಬೇಡ. ಥೋ ಹೋಗತ್ಲಾಗ ಈ ಹುಡುಗಂಗ್ ಏನ್ರಪ್ಪ ಮಾಡೋಣ? ಏನಾದ್ರೂ ಒಂದ್ ಎಡವಟ್ ಮಾಡ್ಕೊಂಡ್ ಬಂದಿರ್ತಾರಲ್ಲ ಇವನು. ಆ ತೋಟದತ್ರ ಬ್ಯಾಡ ಕಂಡ ಪಾಪ, ಬ್ಯಾಡ ಮಂತವ್ಲ ಇರ್ಲ ಪಾಪ, ನಿಮ್ಮ ಅಮ್ಮಯ್ಯ ಇರುತ್ತಂತ ಹೇಳಿರೆ ನನ್ನ ಮಾತು ಕೇಳ್ದ ನೋಡಿಲಿ, ಮಾಡ್ಕೊಂಡಿರೋದ್ ನೋಡಿಲಿ. ಅಜೇ ಅಜಿನ್ನು ಆಯ್ತಾಯ್ತು ಕಣಜ್ಜೆ.
ಗಳಜ್ಜಿ ಮುಳು ತೆಗಿ ಅಜ್ಜಿ, ಮೊದ್ಲು ನೀರ್ ಕುಡ್ಸಿ ಒಂದ್ ಗಳಿಗೆ ಸಮಾಧಾನ ಆದ್ಮೇಲೆ ಮುಳು ತೆಗಿ, ಏನು ಆಗಲ್ಲ. ಏನು ಏನು ಆಗಿರಲ್ಲ, ಬರೀ ಇವು ಮಾಡೋ ಇಂಥ ಅವತಾರಗಳೇ.
ಅಜ್ಜ ನೀನ್ ನಿನ್ಕೊಂಡು ಏನ್ ಮಾಡ್ತಿದ್ಯಾ? ನಾನು ಮುಳ್ಳು ತೆಗಿತೀನಿ ಇವಾಗ. ಹೋಗು, ಆ ಟೀ ಇಟ್ಕೊಂಡ್ ಬಂದಿದ್ದೀನಿ, ಆ ಬ್ಯಾಗಲ್ಲಿ ಐತೆ, ಆ ನೀರ್ ಕೊಟ್ಟು ಹಂಗೆ ನೀನು ಒಂಚೂರು ಟೀ ಇಟ್ಕೊ ಹಾಕೊಡು ಹೋಗು, ಆ ಹುಡುಗರಿಗೆ ಕಪ್ಪಲ್ ಹಾಕೊಡು ಬೇಗ.
ಕಣೈ, ಬರದ್ ಬಂದಿ ಅತ್ಲಾಗೆ ತಿಂಡಿನೂ ಅತ್ಲಾಗ ಜೊತೆಲೆ ಇಟ್ಕೊಂಡ್ ಬರೋದಲ್ವಾ? ತಿರ್ಗಾ ಇನ್ನೊಂದ್ಸಲಿ ಇನ್ನೇನಕ್ಕೆ ಹೋಗೋದು? ಆ ತಿರ್ಗಾ ಮಂತವ ಹೋಗೋದು ಬರೋದು ಅದೇ ಕೆಲ್ಸನ? ಆ ಒಂದೇ ಸಲ ತಿಂಡಿದನು ಟೀ ಇಟ್ಕೊಂಬಾರೆ ಅಂತ ಹೇಳಿದೀನಿ, ನೀನ್ ನೋಡಿರ ಬರೀ ಟೀ ಇಟ್ಕೊಂಬಂದಿಯಲ್ಲೇ.
ಏನು ಆಗಲ್ ಕಣ ಹೋಗು, ಆ ಹುಡ್ಗ ಬರ್ತೀನಂತ ಹೇಳ್ದ, ಅನ್ನು ತಿಂಡಿ ಆಗಿರಲ್ಲ, ಅದಕ್ಕೆ ನಾನು ಟೀ ತಗೊಂಬಂದೆ ಅಷ್ಟೇನೆ. ಇನ್ನೇನು ಆ ಹುಡ್ಗ ನಾನು ತಿಂಡಿ ತಗೊಂಡ್ ಬರ್ತೀನಿ ಹೋಗಮ್ಮ ನೀನು ಅಂತ ಹೇಳ್ದಾಗ ಬಂದೆ, ಇನ್ನೇನ್ ಬರ್ತಾನ ಅವನು, ತಿರ್ಗಾ ಏನ್ ಯಾರು ಏನು ಹೋಗೋದ್ ಬೇಡ.
ಸರಿ ಕಣ, ಆಯ್ತು ಬಿಡೆ ಹಂಗಾರೆ. ಹೆಂಗ ಒಳ್ಳೇದಾಯ್ತು, ಅವನು ಬಂದ್ರೆ ಇನ್ನು ಉತ್ಮಾನೆ ಆಗೋಗುತ್ತೆ. ಇನ್ನೇನು 12, 12:30, 1 ಗಂಟೆ ಅಷ್ಟೊತ್ತಿಗೆ ಮುಗಿದು ಬಿಡುತ್ತೆ. ಇನ್ನೊಂದ್ಸಲಿ ಟೀ ಇಟ್ಕೊಟ್ರೆ ಆಗುತ್ತೆ.